ನಮಸ್ತೆ, ನಾನು Udupa Properties Karnataka. ಇದು ಬಂದು East facing access road, only for access agriculture land ಮಾತ್ರ, ಯಾವುದೇ ವಿಲೇಜ್ಗೆ ಇದು ಕನೆಕ್ಟ್ ಆಗಲ್ಲ. ಇದು ಈ ರಸ್ತೆಗೆ ಈ ಲ್ಯಾಂಡು ಈಸ್ಟ್ಗೂ ರಸ್ತೆ ಉಂಟು, ವೆಸ್ಟ್ಗೂ ರಸ್ತೆ ಉಂಟು. ಇದು ಇಪ್ಪತ್ತ್ಮೂರು ಕುಂಟೆ. ಈ ವ್ಯಕ್ತಿಗಳಿಬ್ಬರು ಮಾತಾಡ್ತಿರ್ತಕ್ಕಂತಹ ಬಾರ್ಡ್ರಿಂದ ಅಲ್ಲಿ ತೆಂಗಿನ ಮರ, ಸಿಂಗಲ್ ತೆಂಗಿನ ಮರ ಕಾಣ್ತಾ ಉಂಟಲ್ಲ, ಅಲ್ಲಿ ಬಾರ್ಡ್ರ್ ಬರುತ್ತೆ. ಲ್ಯಾಂಡ್ ಸ್ಕ್ವೇರ್ ಆಗಿದೆ, ಚೌಕಾರವಾಗಿದೆ. ಇಪ್ಪತ್ತ ಮೂರು ಕುಂಟೆ. This also ancestral property belongs ಲಿಂಗಾಯತರು, ಸ್ಥಳೀಕರು, ಪಿತ್ರಾರ್ಜಿತ. ಕಪ್ಪು ಮಿಶ್ರಿತವಾದ ಒಂದು ಮಣ್ಣು. ಇದು ಓನ್ಲಿ ನೀರಾವರಿ ಜಮೀನು. ಇಪ್ಪತ್ತ್ಮೂರು ಕುಂಟೆ ಒಂದು ಚಿಕ್ಕ ಪ್ರಾಪರ್ಟಿ. ಯಾರಾದರೂ ಒಂದು ಚಿಕ್ಕ ಪ್ರಾಪರ್ಟಿ ಮಾಡಿಕೊಂಡು, ಫೆನ್ಸಿಂಗ್ ಮಾಡಿಕೊಂಡು, ಮನೆ ಕಟ್ಕೊಂಡು ಇಲ್ಲಿರ್ತಕ್ಕಂತಹ ಜಾಗದಲ್ಲೇ ಏನಾದರೂ ಬೆಳೆದು ಜೀವನ ಮಾಡ್ತೀನಿ ಅನ್ನೋರಿಗೆ it is suitable ಜಾಗ. ರೋಡ್ ಆಕ್ಸೆಸ್ ತುಂಬ ಚೆನ್ನಾಗಿದೆ. Just half kilometre main road ಬರುತ್ತೆ, ಒಂದು ಕಿಲೋಮೀಟ್ರ್ ಒಂದು ದೊಡ್ಡ ಡ್ಯಾಮ್ ಬರುತ್ತೆ, ಒಂದೂವರೆ ಕಿಲೋಮೀಟ್ರ್ ಒಂದು ವಿಲೇಜ್ ಬರುತ್ತೆ. ಚನ್ನಪಟ್ಟಣಕ್ಕೆ ಇದು ಇಪ್ಪತ್ತಾರು ಕಿಲೋಮೀಟ್ರ್ ಆಗುತ್ತೆ. ಬಸ್ ರೂಟ್ಗೆ ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಬಸ್ ಇಳಿದು ವಾಕಬಲ್ ಬರ್ಬೋದು. ಎಲ್ಲ ರೀತಿ ಅನುಕೂಲ ಆಗಿರ್ತಕ್ಕಂಥ ಒಂದು ಚಿಕ್ಕ ಪ್ರಾಪರ್ಟಿ, ಇಪ್ಪತ್ತ ಮೂರು ಗುಂಟೆ ಆಯಿತಾ. ಬೆಂಗಳೂರಿಗೆ ಸರಿಸುಮಾರು ಇದು ಒಂದು ಎಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು. ಸುತ್ತ ತೆಂಗಿನ ತೋಟವನ್ನು ಕಾಣ್ಬೋದು. ಸುತ್ತಲೂ ಕೂಡ ತ್ರೀ ಸಿಕ್ಸ್ಟಿ ಡಿಗ್ರಿನಲ್ಲಿ ಕೂಡ ನೋಡಿದಾಗ ನೀವು ಸುತ್ತ ತೆಂಗಿನ ತೋಟನ ಕಾಣ್ಬೋದು. ಆ ತೆಂಗಿನ ತೋಟದ ಹಿಂಭಾಗದಲ್ಲೇ ಕಾವೇರಿ ರಿವರ್ ಪಾಸಿಂಗ್ ಆಗುತ್ತೆ. ಇಲ್ಲಿಂದ ಒಂದು ಐದಾರು ಜಮೀನು ಅಷ್ಟೇ. ಸುತ್ತ ತ್ರೀ ಸಿಕ್ಸ್ಟಿ ಡಿಗ್ರಿಲಿನೂ ಕೂಡ ನೀವು ತೆಂಗಿನ ತೋಟವನ್ನು ಕಾಣ್ತಾ ಇದ್ದೀರಾ. ಮಧ್ಯದಲ್ಲಿ ಒಂದು ದೊಡ್ಡ ಬಯಲಿದೆ, ಅದರಲ್ಲಿ ಸಣ್ಣ ತುಂಡು ತುಂಡು ಭೂಮಿಗಳು ಕಾಣ್ಬೋದು. ಆ ತುಂಡು ತುಂಡು ಭೂಮಿನಲ್ಲಿ ಒಂದು ಇಪ್ಪತ್ತ್ಮೂರು ಕುಂಟೆ ಏನೋ ತಾವು ಸೇಲ್ಗಿರ್ತಕ್ಕಂಥದ್ದು. ಇಷ್ಟಪಡಿ, ನಾನು ಮಾಡಿಕೊಡ್ತೀನಿ. ಕಾಲ್ ಮಾಡ್ಬೋದು. ನಾನು Udupa, double nine zero one three two three four five six. ಈ ರಿವರ್ ಇದೆಯಲ್ಲ, ಈ ರಿವರು ನಾನು ನಿನ್ನೆ ಇಪ್ಪತ್ತ ಏಳು ಕುಂಟೆ ಅಂತ ಹೇಳಿದ್ದೀನಲ್ಲ, ಮತ್ತು ಇಪ್ಪತ್ತ್ಮೂರು ಕುಂಟೆ ಅಂತ ಹೇಳಿದ್ದೀನಲ್ವಾ, ಎರಡು ಕುಂ ಎರಡು ಜಾಗಕ್ಕೂ ಇದು ಪಾಸ್ ಆಗುತ್ತೆ. ಜಸ್ಟ್ ಒಂದು ನಾಲ್ಕೈದು ಜಮೀನು ಹಿಂಭಾಗದಲ್ಲಿ ಇದು ಪಾಸ್ ಆಗುತ್ತೆ. ಇದು ಸದಾ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ಹೀಗೆ ಹೋಗ್ತಿರ್ತದೆ. ಇದೇ that is called Igaluru dam. ಇದು ಡ್ಯಾಮ್ ಕ್ರಾಸ್ ಮಾಡಿ ಹೋಗ್ತಾ ಇರ್ತಕ್ಕಂಥ ನೀರಿದು. ನೀರು ಬಿಟ್ಟರಂತೂ ಹೆವಿ ನೀರು ಹೋಗುತ್ತೆ. ಸದ್ಯಕ್ಕೆ ಎಷ್ಟು ಬೇಕು ಅಷ್ಟು ಬಿಟ್ಟಿದ್ದಾರೆ. ಓನ್ಲಿ ಫಾರ್ ವ್ಯವಸಾಯಕ್ಕೋಸ್ಕರ ಬಿಡ್ತಾರೆ. ಇದೀಗೆ ನೀರು ಹೋಗ್ಬಿಟ್ಟು ಮುತ್ತತ್ತಿಗೆ ಕನೆಕ್ಟ್ ಆಗ್ತಕ್ಕಂಥ ಇದು ರಿವರ್ ಕನೆಕ್ಟ್ ಆಗುತ್ತೆ, ರಿ ಕನೆಕ್ಟ್ ಆಗುವಂಥ ರಿವರ್. Thank you.